ಮತ್ತೆ ಸತತವಾಗಿ ಎರಡನೇ ವರ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಮಹಾಮಳೆ ಆಘಾತವನ್ನ ಕೊಡ್ಲಿಕ್ಕೆ ಎಲ್ಲ ರೀತಿಯಲ್ಲೂ ಹೊಡೆತ ಕೊಡ್ತಾ ಇರುವಂತದನ್ನ ಗಮನಿಸ್ತಾ ಇದ್ದೀರಾ. Karnatakaಕ್ಕೆ ಮಹಾಮಳೆಯ ಹೊಡೆತ ಯಾವ ರೀತಿಯಾಗಿದೆ ಅನ್ನೋದನ್ನ ಕರಾವಳಿ ಭಾಗ ಆಗಿರ್ಬೋದು, ಮಲೆನಾಡಿನ ಭಾಗ ಆಗಿರ್ಬೋದು, ಉತ್ತರ ಕನ್ನಡ ಭಾಗ, ಉತ್ತರ ಕರ್ನಾಟಕದ ಭಾಗ, ಇದೆಲ್ಲ ಸೈಡು ಕೂಡ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಸಾವು ನೋವುಗಳು ಕೂಡ ಸಂಭವಿಸ್ತಾ ಇರುವಂತದ್ದು. ಈ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಎಂಟು ಜಿಲ್ಲೆಗಳು ಸಾಕಷ್ಟು ಹಾನಿಗೊಳಗಾಗ್ತಾ ಇರುವಂತದ್ದು. ಆ ಎಂಟು ಜಿಲ್ಲೆಗಳ ಪರಿಸ್ಥಿತಿ ಹೇಗಿದೆ, ಪ್ರವಾಹ ಪರಿಸ್ಥಿತಿ ಹೇಗಿದೆ, ಅದರ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಯಾವ ಜಿಲ್ಲೆಗಳಲ್ಲಿ ಎಷ್ಟು ನಷ್ಟ ಆಗ್ತಾ ಇದೆ, ಯಾವ ಜಿಲ್ಲೆಗಳಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಜನ, ಎಲ್ಲೆಲ್ಲಿ ಸಂಪರ್ಕ ಬಂದಾಗೋಗ್ಬಿಟ್ಟಿದೆ ಈ ಮಳೆಯ ಆರ್ಭಟದ ನಡುವೆ. ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರಾ, ಅಲ್ಲಿ ಕಾರ್ಯ ಅಂದ್ರೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರಾ, ಅಲ್ಲಿನ ಜನರ ಸಂಕಷ್ಟಗಳಿಗೆ ಅವ್ರು ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದ್ದಾರೆ, ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನೀಡ್ತೀವಿ. ಎಂಟು ಜಿಲ್ಲೆಗಳ ಪ್ರವಾಹದ ಪಕ್ಕಾ ಲೆಕ್ಕ ನಿಮ್ಮ ನ್ಯೂಸ್ ಏಟೀನ್ ಅಲ್ಲಿ ಇರುತ್ತೆ. ನಿಮ್ಮ ನ್ಯೂಸ್ ಏಟೀನ್ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಇಡ್ತೀವಿ. ನಮ್ಮ ಪ್ರತಿನಿಧಿಗಳು ಅಲ್ಲಿ ಏನೇನಾಗಿದೆ ಅವರವರ ಜಿಲ್ಲೆಯಲ್ಲಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನೀಡಿದ್ದಾರೆ. ಇಲ್ಲಿ ಮೂವತ್ತು ಜಿಲ್ಲೆಗಳ ಪೈಕಿ ಅತಿ ಹೆಚ್ಚು ಹಾನಿಗೆ ಒಳಗಾಗಿರುವಂತ ರೆಡ್ ಅಲರ್ಟ್ ಜಿಲ್ಲೆಗಳ ಮಾಹಿತಿಯನ್ನ ನೀಡ್ತೀವಿ. ಅದರಲ್ಲಿ ಮೂವತ್ತು ಜಿಲ್ಲೆಗಳ ಪೈಕಿ ಎಂಟು ಜಿಲ್ಲೆ ಮೋಸ್ಟ್ ಡೇಂಜರಸ್ ಆಗಿದೆ. ಕರ್ನಾಟಕದಲ್ಲಿ ಮಳೆ ಆರ್ಭಟ ಜೋರಾಗಿದೆ ಅಂದ್ರೆ ಫಸ್ಟ್ ಹಾನಿಗೊಳಗಾಗುವಂಥದ್ದು, ಎಫೆಕ್ಟ್ ಆಗುವಂಥದ್ದು ಅಂದ್ರೆ ಕೊಡಗು ಜಿಲ್ಲೆಗೆ. ಸೊ ಅದನ್ನೇ ಫಸ್ಟ್ ಆಗಿ ತಗೊಂಡಿದೀವಿ. ಈಗ ಕೊಡಗು ಜಿಲ್ಲೆಯಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಪ್ರವಾಹ, ಗುಡ್ಡ ಕುಸಿತ ಯಾವ ರೀತಿಯಾಗಿ ಆಗ್ತಾ ಇದೆ, ಅಲ್ಲಿ ಜಿಲ್ಲೆಯಲ್ಲಿ ಎಷ್ಟು ನಷ್ಟ ಅನುಭವಿಸಿದೆ, ಇದುವರೆಗೂ ಸದ್ಯದ ಸ್ಥಿತಿ ಹೇಗಿದೆ, ಕೊಡಗಿನಲ್ಲಿ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ, ಅದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಏನೇನ್ ಆಗ್ತಾ ಇದೆ ಕೊಡಗು ಜಿಲ್ಲೆಯಲ್ಲಿ. ಕೊಡಗು ಜಿಲ್ಲೆಯಲ್ಲಿ ಸ್ಪೆಷಲಿ ಮೂರನೇ ವರ್ಷ ಇದು ಹಾನಿಗೊಳಗಾಗ್ತಾ ಇರುವಂತದ್ದು. ಸತತವಾಗಿ ಮೂರನೇ ವರ್ಷದಿಂದ ತತ್ತರಿಸಿ ಹೋಗ್ತಾ ಇದೆ ಆ ಕೊಡಗು ಜಿಲ್ಲೆ. ಅದ್ಯಾವ ರೀತಿಯಾದಂತ ಪ್ರವಾಹ ಅಂತ ನೀವು ಕೂಡ ನೋಡಿದ್ರಿ. ಕಳೆದ ಎರಡು ವರ್ಷ ಇಡೀ ಕರ್ನಾಟಕವೇ ಮರುಗಿತ್ತು ಕೊಡಗಿನ ಪರಿಸ್ಥಿತಿಯನ್ನ ನೋಡಿ. ಈ ವರ್ಷವೂ ಕೂಡ ಭಿನ್ನವಾಗಿಲ್ಲ. ರೆಡ್ ಅಲರ್ಟ್ ಇದೆ ಕೊಡಗು ಜಿಲ್ಲೆಯಲ್ಲಿ ಈ ವರ್ಷವೂ ಕೂಡ. ಅಲ್ಲಿದ್ದಂತ ಜನ ಮತ್ತೆ ಮತ್ತೆ ಪದೇ ಪದೇ ಬದುಕನ್ನ ಕಟ್ಟಿಕೊಳ್ಳುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಲಾಗ್ತಾ ಇದೆ ಈ ಒಂದು ಮಳೆ. ರೆಡ್ ಅಲರ್ಟ್ ಜಿಲ್ಲೆಯಲ್ಲಿ ಕೊಡಗು ಇದೆ. ಕುಶಾಲನಗರ ಆಗಿರ್ಬೋದು, ಮಡಿಕೇರಿ, ಆ ವಿರಾಜಪೇಟೆಯಲ್ಲಿ ಹೆಚ್ಚು ಮಳೆ ಆಗ್ತಾ ಇದೆ. ಉಕ್ಕಿ ಹರಿತಾ ಇದೆ ಕಾವೇರಿ, ಲಕ್ಷ್ಮಣ ತೀರ್ಥ ನದಿಗಳು. ಮಡಿಕೇರಿ, ವಿರಾಜಪೇಟೆ, ಸೋಮವಾರಪೇಟೆಯಲ್ಲಿ ಆತಂಕ ಈಗ ಮನೆ ಮಾಡಿರುವಂತದ್ದು. ಕುಶಾಲನಗರ ಸೇರಿದಂತೆ ಐವತ್ತೆರಡು ಗ್ರಾಮಗಳಿಗೆ ಈಗ ಮುಳುಗಡೆಯ ಭೀತಿ ಎದುರಾಗ್ತಾ ಇದೆ. ತಲಕಾವೇರಿ, ಕುಶಾಲನಗರ ಸೇರಿದಂತೆ ಐವತ್ತೆರಡು ಗ್ರಾಮಗಳಿಗೆ ಈ ರೀತಿಯಾದಂತ ಭೀತಿ ಇರುವಂತದ್ದು. ಆ ಇನ್ನ ಎಂಟು ಸೇತುವೆಗಳು ಸಂಪೂರ್ಣವಾಗಿ ನಾಶವಾಗಿದ್ದಾವೆ. ಹತ್ತು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿರುವಂತದ್ದು. ಒಂಬತ್ತು ಕಾಳಜಿ ಕೇಂದ್ರಗಳನ್ನ ಈಗ ಆಲ್ರೆಡಿ ಶುರು ಮಾಡಲಾಗಿದೆ. ಕಾಳಜಿ ಕೇಂದ್ರಗಳಲ್ಲಿ ಐನೂರ ಅರವತ್ತಾರು ಜನರಿಗೆ ಆಶ್ರಯವನ್ನ ನೀಡಲಾಗಿದೆ. ಸ್ಪೆಷಲಿ ಅವರಿಗೆ ಆಶ್ರಯ ಕೊಡೋದರ ಜೊತೆಗೆ ಈಗ ಆಲ್ರೆಡಿ ಕೊರೋನಾ ಟೆಸ್ಟ್ ಅನ್ನು ಕೂಡ ಮಾಡಲಾಗಿದೆ. ಸದ್ಯಕ್ಕೆ ಯಾರಿಗೂ ಕೂಡ ಪಾಸಿಟಿವ್ ಬಂದಿಲ್ಲ, ಅದೃಷ್ಟ ಇದೊಂದು. ಮತ್ತೊಂದು ಕಡೆ ಇನ್ನ ಬೆಳೆ ನಷ್ಟದ ಬಗ್ಗೆ ನೋಡೋದಾದ್ರೆ ಕಾಫಿ, ಮೆಣಸು, ಏಲಕ್ಕಿಯನ್ನ ಅಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೆ. ಆ ನಷ್ಟದ ಅಂದಾಜನ್ನ ಕೂಡ ಇನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಮೊದಲು ಜನರನ್ನ ರಕ್ಷಿಸಿದ್ರೆ ಸಾಕಪ್ಪ ಅನ್ನಂಗ ಆಗ್ಬಿಟ್ಟಿದೆ. ಇನ್ನ ಮಳೆಗೆ ಇದುವರೆಗೂ ಕೊಡಗಿನಲ್ಲಿ ಒಬ್ರು ಸಾವನ್ನಪ್ಪಿದ್ದಾರೆ, ನಾಲ್ಕು ಜನ ಕಣ್ಮರೆ ಆಗಿದ್ದಾರೆ. ಆ ನಾಲ್ಕು ಜನರನ್ನ ಹುಡುಕುವಂತ ಪ್ರಯತ್ನ ಆಗ್ತಾ ಇದೆ. ಆ ಒಬ್ರು ಸಾವನ್ನಪ್ಪಿರುವಂತದ್ದು ಯಾರು ಅಂತ ನಿಮ್ಗೂ ಕೂಡ ಗೊತ್ತಿದೆ, ಆ ಅರ್ಚಕರ ಕುಟುಂಬದವರು. ಇನ್ನ ಉಸ್ತುವಾರಿ ಸಚಿವರು ಅಲ್ಲಿ ಸ್ಪಂದಿಸ್ತಾ ಇದ್ದಾರೆ, ಅಲ್ಲೇ ಇದ್ದಾರೆ. ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರು ಮೂರು ದಿನಗಳಿಂದ ಜಿಲ್ಲೆಯಲ್ಲಿ ಮೊಕ್ಕಾಂ ಹೂಡಿರುವಂತದ್ದು. ಸಂತ್ರಸ್ತ ಕುಟುಂಬಗಳಿಗೆ ತಲಾ ಹತ್ತು ಸಾವಿರ ಪರಿಹಾರವನ್ನ ನೀಡಲಾಗ್ತಾ ಇದೆ. ಮುಖ್ಯಮಂತ್ರಿಗಳ ಆದೇಶ ಇತ್ತು, ತಕ್ಷಣವಾಗಿ ಅವರಿಗೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಬಿಡಿ ಅವರಿಗೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಕೊಡ್ಲಾಗ್ತಾ ಇದೆ. ಇನ್ನ ಮನೆ ಕಳೆದುಕೊಂಡವರಿಗೆ, ಅಂದ್ರೆ ಸಂಪೂರ್ಣವಾಗಿ ಮನೆ ಕಳೆದುಕೊಂಡವರಿಗೆ ಐದು ಲಕ್ಷ ಪರಿಹಾರವನ್ನ ಕೂಡ ನೀಡಲಾಗ್ತಾ ಇದೆ. ಭೂಕುಸಿತ ಗ್ರಾಮಗಳ ಶಾಶ್ವತ ಸ್ಥಳಾಂತರಕ್ಕೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಸಾಕಷ್ಟು ಬಾರಿ ಎಫೆಕ್ಟ್ ಅನ್ನ ಅನುಭವಿಸ್ತಾನೆ ಇದ್ದಾರೆ ಕೊಡಗಿನ ಜನ. ಸೊ ಹೀಗಾಗಿ ಅವ್ರಿಗೊಂದು ಶಾಶ್ವತ ಪರಿಹಾರ ಅನ್ನೋದು ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಆ ಒಂದು ನಿಟ್ಟಿನಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಗಮನಿಸಿದ್ರಲ್ಲ, ಕೊಡಗಿನಲ್ಲಿ ಯಾವ್ಯಾವ ರೀತಿಯಾಗಿ ಅಫೆಕ್ಟ್ ಆಗಿದೆ. ಸತತ ಮೂರನೇ ವರ್ಷನೂ ಕೂಡ ತತ್ತರಿಸಿ ಹೋಗ್ತಾ ಇರುವಂತದ್ದು ಕೊಡಗು. ಬಟ್ ಅದಕ್ಕೂ ಮುಂಚೆನೆ ಈಗ ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಸರ್ಕಾರ ಕೂಡ ಸ್ಪಂದಿಸ್ತಾ ಇದೆ, ಅಲ್ಲಿನ ಉಸ್ತುವಾರಿ ಸಚಿವರು ಕೂಡ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ನೆಕ್ಸ್ಟ್ ಮೋಸ್ಟ್ ಡೇಂಜರ್ ಆಗಿರುವಂತಹ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಈ ಒಂದು ಮಹಾಮಳೆಗೆ ಅಂದ್ರೆ ಅದು ಚಿಕ್ಕಮಗಳೂರು. ಚಿಕ್ಕಮಗಳೂರಿನಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ, ಅಲ್ಲಿ ಯಾವ ರೀತಿಯಾಗಿ ಜನ ತತ್ತರಿಸಿ ಹೋಗಿದ್ದಾರೆ, ಮಳೆಯ ಆರ್ಭಟ ಹೇಗಿದೆ, ಅಲ್ಲಿ ಗ್ರಾಮಗಳು ಸಂಕಷ್ಟದಲ್ಲಿ ಸಿಲ್ಕೊಂಡಿರುವಂತದ್ದು, ಅಲ್ಲಿನ ಜನರು ಕೂಡ ಸಾಕಷ್ಟು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಗ್ರಾಮಗಳಿಗೆ ನೀರು, ರಸ್ತೆಗಳು ಬಿರುಕು ಬಿಟ್ಟಿರುವಂತದ್ದು, ಬೆಳೆಗಳು ಸಂಪೂರ್ಣವಾಗಿ ನಾಶವಾಗ್ತಾ ಇದೆ ಸಾಕಷ್ಟು ಭಾಗದಲ್ಲಿ. ಮಳೆ ಹಾನಿಯ ಸ್ಥಿತಿಗತಿಯ ಗ್ರೌಂಡ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಚಿಕ್ಕಮಗಳೂರಿನಲ್ಲಿ ಯಾವ ಅಲರ್ಟ್ ಇದೆ ಈಗ? ಕೊಡಗು ಜಿಲ್ಲೆಯಲ್ಲಿ ನೋಡ್ತಾ ಇದ್ವಿ, ರೆಡ್ ಅಲರ್ಟ್ ಇದೆ. ಇನ್ನೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸಾಕಷ್ಟು ಮಳೆ ಸುರಿಯುತ್ತೆ ಅಂತ ಈಗ ಆಲ್ರೆಡಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ರೆಕಾರ್ಡ್ ಮೇಲೆ ರೆಕಾರ್ಡ್ ಬ್ರೇಕ್ ಮಾಡ್ತಾ ಇದೆ ಕೊಡಗು ಜಿಲ್ಲೆಯಲ್ಲಿ. ಒಂದೇ ದಿನ ಅತಿ ಹೆಚ್ಚು ಮಳೆ ಸುರಿದಂತ ಒಂದು ರೆಕಾರ್ಡ್ ಕೂಡ ಈಗ ಕೊಡಗು ಜಿಲ್ಲೆಗೆ ಹೋಗಿರುವಂತದ್ದು. ಇನ್ನ ಚಿಕ್ಕಮಗಳೂರು ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ. ಈಗ ಆರೆಂಜ್ ಅಲರ್ಟ್ ಇದೆ ಚಿಕ್ಕಮಗಳೂರಿನಲ್ಲಿ. ನಾ ತರೀಕೆರೆ ಆಗಿರ್ಬೋದು, ತರೀಕೆರೆ ತಾಲೂಕು ಆಗಿರ್ಬೋದು, ಕಳಸ ಆಗಿರ್ಬೋದು, ಕೊಪ್ಪ ತಾಲೂಕು ಆಗಿರ್ಬೋದು, ಮೂಡಿಗೆರೆ ತಾಲೂಕು, ಎನ್ ಆರ್ ಪುರ ತಾಲೂಕು, ಶೃಂಗೇರಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಈ ಭಾಗದಲ್ಲಿ ತುಂಗಭದ್ರಾ ಹೇಮಾವತಿಯ ಹಬ್ಬರ ಇರುವಂತದ್ದು. ಈವರೆಗೆ ಐದು ಮಂದಿ ಮಳೆಯಿಂದ ಸಾವನ್ನಪ್ಪಿದ್ದಾರೆ ಚಿಕ್ಕಮಗಳೂರಿನಲ್ಲಿ. ಶೃಂಗೇರಿಯಲ್ಲಿ ಒಂದು ಗಂಜಿ ಕೇಂದ್ರವನ್ನ ಕೂಡ ತೆರೆಯಲಾಗಿರುವಂತದ್ದು. ಆ ಶೃಂಗೇರಿಯಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ನಗರ ಪ್ರದೇಶಗಳೇ ಮುಳುಗಡೆ ಆಗ್ತಾ ಇರುವಂತಹ ಜಲಾವೃತವಾಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ನೋಡ್ತಾ ಇದ್ರಿ. ಇನ್ನ ಮುಳುಗಡೆ ಭೀತಿ ಇರುವಂತದ್ದು ಅಂದ್ರೆ ಕೊಪ್ಪ ತಾಲೂಕಿನಲ್ಲಿ ಮೂರು ಮನೆ ಜಲಾವೃತವಾಗಿದ್ದಾವೆ. ಶೃಂಗೇರಿಯಲ್ಲಿ ಹತ್ತು ಮನೆ ಜಲಾವೃತವಾಗಿರುವಂತದ್ದು. ಬಾಳೆಹೊನ್ನೂರಿನ ಸಂತೆ ಮಾರುಕಟ್ಟೆ ಕೂಡ ಜಲಾವೃತವಾಗಿದೆ. ನಾ ಚಿಕ್ಕಮಗಳೂರಿನಲ್ಲಿ ಎಷ್ಟು ಸೇತುವೆ ಮುಳುಗಡೆ ಆಗಿದಾವೆ ಅಂತ ನೋಡೋದಾದ್ರೆ ಹೆಬ್ಬಾಳೆ ಸೇತುವೆ, ಶಂಕರಪುರ ಸೇತುವೆ, ಮಹಲ್ಗೋಡು ಸೇತುವೆ ಮುಳುಗಡೆ ಆಗಿದೆ. ಮೂವತ್ತಕ್ಕೂ ಹೆಚ್ಚು ಹಳ್ಳಿಗಳ ಸಂಪರ್ಕ ಕಡಿತಗೊಂಡಿದೆ. ಈ ಒಂದು ಮಹಾಮಳೆಗೆ ಚಿಕ್ಕಮಗಳೂರು ತತ್ತರಿಸಿ ಹೋಗಿದೆ. ಬೆಳೆ ನಷ್ಟ ಅಂದಾಜು ಹತ್ತು ಕೋಟಿ ನಷ್ಟ ಅಂತ ಹೇಳಲಾಗ್ತದೆ. ಬಟ್ ಅದಕ್ಕಿಂತ ಡಬಲ್ ಆಗಿರ್ಬೋದು, ಅದು ನಂತರ ಗೊತ್ತಾಗುತ್ತೆ. ಕಾಫಿ ಆಗಿರ್ಬೋದು, ಕಾಫಿ ಅತಿ ಹೆಚ್ಚಾಗಿ ಬೆಳೀತಾರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಅದೇ ಫೇಮಸ್. ಚಿಕ್ಕಮಗಳೂರು ಜಿಲ್ಲೆ ಅಂದ್ರೆ ಕಾಫಿಗೆ ತುಂಬಾ ಫೇಮಸ್ಸು. ಕಾಫಿ ಬೆಳೆ ನಷ್ಟವಾಗ್ತಾ ಇರುವಂತದ್ದು, ಬಾಳೆ ಆಗಿರ್ಬೋದು, ಶುಂಠಿ ಶುಂಠಿಯ ಬೆಳೆ ಹಾಳಾಗ್ತಾ ಇದೆ. ಮಳೆ ನಿಂತ ಮೇಲೆ ಬೆಳೆ ನಷ್ಟದ ಲೆಕ್ಕ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ ಯಾವ್ಯಾವ ರೀತಿಯಾಗಿ ನಷ್ಟ ಆಗಿದೆ ಅಂತ. ನಾವು ಉಸ್ತುವಾರಿ ಸಚಿವರು ಉಸ್ತುವಾರಿ ಸಚಿವರು ಸಿ ಟಿ ರವಿ ಅವರು ಸಿಎಂ ಸೂಚಿಸಿದಂತ ಎರಡು ದಿನಗಳ ಬಳಿಕ ಅಲರ್ಟ್ ಆಗಿದ್ದಾರೆ ಸಿ ಟಿ ರವಿ ಅವರು. ಯಾಕೆಂದ್ರೆ ಇಲ್ಲೇ ಆ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಮಾಧ್ಯಮಗಳಲ್ಲೂ ಕೂಡ ತರಾಟೆಗೆ ತೆಗೆದುಕೊಂಡ್ಮೇಲೆ ಸಿ ಟಿ ರವಿ ಅವರು ಅಲ್ಲಿಗೆ ಹೋಗಿದ್ದಾರೆ, ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿದ್ರು. ಕೆಲವೇ ಪ್ರದೇಶಗಳಿಗಷ್ಟೇ ಭೇಟಿಯನ್ನ ನೀಡ್ತಾ ಇದ್ದಾರೆ ಇಲ್ಲಿನ ಉಸ್ತುವಾರಿ ಸಚಿವರು. ಬಟ್ ನಿಜಕ್ಕೂ ಮೆಚ್ಚಬೇಕು ಸೋಮಣ್ಣ ಅವರನ್ನ. ಕಷ್ಟದ ಪರಿಸ್ಥಿತಿ ಇದ್ದಂತ ಒಂದು ಜಾಗಗಳಿಗೂ ಕೂಡ ನಡ್ಕೊಂಡು ಹೋಗಿ ತಲುಪಿದ್ದಾರೆ. ಈ ರೀತಿಯಾಗಿ ಇರಬೇಕು ಸಚಿವರು ಅಂದ್ರೆ, ಇಲ್ಲಿ ಕೂತ್ಕೊಂಡು ಕತೆ ಹೊಡೆಯೋದಲ್ಲ. ಮಳೆ ನಿಂತ ಮೇಲೆ ಪರಿಹಾರದ ಭರವಸೆಯನ್ನ ನೀಡಿದ್ದಾರೆ. ಕೆಲವು ಕಡೆ ಸಂಸದೆ ಶೋಭಾ ಕರಂದ್ಲಾಜೆ ಅವರು ಕೂಡ ಭೇಟಿಯನ್ನ ನೀಡಿದ್ರು. ಆ ಭಾಗದ ಸಂಸದರು, ಉಡುಪಿ ಚಿಕ್ಕಮಗಳೂರು ಭಾಗದ ಸಂಸದರಾಗಿರುವಂತ ಹಿನ್ನೆಲೆಯಲ್ಲಿ ಹೋಗ್ಬೇಕು, ಸ್ಪಂದಿಸ್ಬೇಕು. ಈ ಟೈಮಲ್ಲಿ ಸ್ಪಂದಿಸ್ಲಿಲ್ಲ ಅಂದ್ರೆ ಇನ್ಯಾವಾಗ ಸ್ಪಂದಿಸ್ತಾರೆ? ಪದೇ ಪದೇ ಎಫೆಕ್ಟ್ ಆಗ್ತಾ ಇರುವಂತ ಏರಿಯಾಗಳು, ಅಲ್ಲಿ ಜನ ನಿರೀಕ್ಷೆ ಮಾಡುವಂತದ್ದು, ಜನಪ್ರತಿನಿಧಿಗಳು ಆಯ್ಕೆ ಮಾಡಿದ್ದೀವಿ, ಅಟ್ಲೀಸ್ಟ್ ಈ ಟೈಮಲ್ಲಿ ಸ್ಪಂದಿಸ್ಲಿ ನಮ್ಗೆ, ಇನ್ಯಾವ ಟೈಮಲ್ಲೂ ಕೇಳಲ್ಲ ಆ ಭಾಗದ ಜನ. ಯಾಕಂದ್ರೆ ಎಲ್ಲರೂ ಕೂಡ ಚೆನ್ನಾಗೇ ಇದ್ದಾರೆ. ಇನ್ನ ಸತತ ಎರಡನೇ ವರ್ಷ ದೊಡ್ಡ ಮಟ್ಟದಲ್ಲಿ ಆತಂಕ ಎದುರಾಗಿರುವಂತ ಮತ್ತೊಂದು ಜಿಲ್ಲೆ ಅಂದ್ರೆ ಅದು ಬೆಳಗಾವಿ ಜಿಲ್ಲೆ. ಬೆಳಗಾವಿಯಲ್ಲೂ ಕೂಡ ಮಹಾಮಳೆಯ ಎಫೆಕ್ಟ್ ಇದೆ. ಇಲ್ಲಿ ಮಹಾ ಅನ್ನುವ ಎರಡು ವರ್ಡ್ಗಳು ಅಲ್ಲಿ ಎಫೆಕ್ಟ್ ಆಗ್ತಾ ಇರುವಂತದ್ದು. ಒಂದ್ ಕಡೆ ಮಹಾಮಳೆ ಎಫೆಕ್ಟು, ಇನ್ನುವಂಥದ್ದು ಮಹಾರಾಷ್ಟ್ರದ ಎಫೆಕ್ಟು ಕೂಡ ಅಲ್ಲಿ ಇದೆ. ಜಿಲ್ಲೆಯ ಹಲವೆಡೆ ಮತ್ತೆ ಪ್ರವಾಹದ ಭೀತಿ ಎದುರಾಗ್ತಾ ಇರುವಂತದ್ದು. ಜಿಲ್ಲೆಯ ಸ್ಥಿತಿಗತಿ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಒಂದೊಂದೇ ಜಿಲ್ಲೆಗಳು, ಮೋಸ್ಟ್ ಡೇಂಜರಸ್ ಜಿಲ್ಲೆಗಳ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇರುವಂತದ್ದು ನಿಮ್ಗೆ ತೋರಿಸ್ತಾ ಇದೀವಿ. ಬೆಳಗಾವಿ ಜಿಲ್ಲೆಯ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಇದೊಂದು ದೃಶ್ಯಾವಳಿ ಎಕ್ಸಾಂಪಲ್ ಆಗಿ ಕಾಡುತ್ತೆ. ಅಲ್ಲಿ ಭೂಕುಸಿತ ಉಂಟಾಗ್ತಾ ಇರುವಂತದ್ದು, ಸೇತುವೆಗಳ ಕೊಚ್ಕೊಂಡು ಹೋಗ್ತಾ ಇದಾವೆ, ಸಂಪರ್ಕ ಕಡಿತ ಆಗ್ತಾ ಇದೆ. ಅಷ್ಟು ಧಾರಾಕಾರವಾಗಿ ಮಳೆ ಸುರಿಯೋದರ ಜೊತೆ ಜೊತೆಗೆ ರಭಸವಾಗಿ ನೀರು ಹರಿತಾ ಇದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮಳೆ ಸುರಿತಾ ಇರುವಂತದ್ದು. ಘಟಪ್ರಭಾ, ಕೃಷ್ಣ, ದೂದ್ಗಂಗಾ, ವೇದ್ಗಂಗಾ ಅಬ್ಬರಿಸ್ತಾ ಇದ್ದಾವೆ ಆ ನದಿಗಳು. ನಿಪ್ಪಾಣಿ ತಾಲೂಕಿನ ಎಂಟರಿಂದ ಹತ್ತು ಗ್ರಾಮಗಳಿಗೆ ಎಫೆಕ್ಟ್ ಆಗಿದೆ. ಈಗ ಆಲ್ರೆಡಿ ಜಿಲ್ಲೆಯ ಎಂಟು ಸೇತುವೆಗಳು ಮುಳುಗಡೆ ಆಗ್ತಾ ಇದ್ದಾವೆ, ಮುಳುಗಡೆ ಆಗಿದ್ದಾವೆ. ನಿಪ್ಪಾಣಿಯಲ್ಲಿ ಮೂರು ಗಂಜಿ ಕೇಂದ್ರವನ್ನ ತೆರೆಯಲಾಗಿದೆ. ನೂರ ಮೂವತ್ತು ಮಂದಿಗೆ ಆಶ್ರಯವನ್ನ ನೀಡಲಾಗಿರುವಂತದ್ದು ಅಲ್ಲಿ. ಇನ್ನ ಬೆಳೆ ನಷ್ಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಆ, ಖಾನಾಪುರ, ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ ಈ ಭಾಗದಲ್ಲಿ ಸಾಕಷ್ಟು ಎಫೆಕ್ಟ್ ಆಗಿರುವಂತದ್ದಲ್ಲ. ಸೊ ಹೀಗಾಗಿ ಬೆಳೆ ನಾಶದ ಬಗ್ಗೆ ಅಂದಾಜನ್ನ ಮಾಡ್ಲಾಗ್ತಾ ಇದೆ. ಸುಮಾರು ಅಂದಾಜು ಸಾವಿರ ಎಕರೆಯ ಬೆಳೆ ನಾಶವಾಗಿದೆ. ಕಬ್ಬು, ಭತ್ತ, ಸೋಯಾಬೀನ್, ಮೆಕ್ಕೆಜೋಳ ಇಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೆ. ಆ ಒಂದು ಬೆಳೆ ನಷ್ಟವಾಗಿರುವಂತದ್ದು ಅಲ್ಲಿ. ಉಸ್ತುವಾರಿ ಸಚಿವರು ಅಂದ್ರೆ ಅಲ್ಲಿ ರಮೇಶ್ ಜಾರಕಿಹೊಳಿ ಅವರು ಬೆಳಗಾವಿ ಉಸ್ತುವಾರಿ ಸಚಿವರಾಗಿದ್ದಾರೆ. ನಿಪ್ಪಾಣಿ, ಚಿಕ್ಕೋಡಿ ಗ್ರಾಮಗಳಿಗೆ ಈಗ ಆಲ್ರೆಡಿ ಭೇಟಿಯನ್ನ ಕೊಟ್ಟಿದ್ದಾರಂತೆ, ಪರಿಶೀಲನೆಯನ್ನ ಮಾಡಿದ್ದಾರಂತೆ. ಜನರಿಗೆ ಸಮಸ್ಯೆ ಆಗದಂತೆ ಪರಿಹಾರ ಕೇಂದ್ರವನ್ನ ಕೂಡ ಸ್ಥಾಪನೆ ಮಾಡಲಾಗ್ತದೆ. ಮಹಾರಾಷ್ಟ್ರ ಸಚಿವರ ಜೊತೆ ನೀರು ಬಿಡುಗಡೆ ಬಗ್ಗೆ ಸಭೆಯನ್ನ ಮಾಡಲಾಗ್ತದೆ. ಇನ್ನು ಸ್ಪೆಷಲಿ ಅವರೇ ಜಲಸಂಪನ್ಮೂಲ ಸಚಿವರು ಕೂಡ ಆಗಿರುವಂತ ಹಿನ್ನೆಲೆಯಲ್ಲಿ ಮೊನ್ನೆನೂ ಕೂಡ ಭೇಟಿ ಮಾಡ್ಕೊಂಡ್ ಬಂದಿದ್ರು, ಮಹಾರಾಷ್ಟ್ರಕ್ಕೆ ಹೋಗಿ ಮಾತನಾಡ್ಕೊಂಡ್ ಬಂದಿದ್ರು. ಈಗ ಅವ್ರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರಂತೆ. ಆಲಮಟ್ಟಿ ಡ್ಯಾಮ್ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಕೂಡ ಮಾಡಿದ್ದಾರೆ ಜಲಸಂಪನ್ಮೂಲ ಸಚಿವರಾಗಿರುವಂತ ರಮೇಶ್ ಜಾರಕಿಹೊಳಿ ಅವರು. ಹಾಗೆ ಅವರು ಬೆಳಗಾವಿಯ ಉಸ್ತುವಾರಿ ಸಚಿವರು ಕೂಡ ಆ ಭಾಗಕ್ಕೆ ಇಲ್ಲಿ ರಾಜ್ಯದ ಮಳೆಯ ಜೊತೆ ಜೊತೆಗೆ ಆ ಒಂದು ಜಿಲ್ಲೆಯಲ್ಲಿ ಸುರಿಯುವಂತ ಮಳೆಯ ಜೊತೆಗೆ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಾಗಿ ಮಳೆ ಸುರಿದು ಬಿಟ್ರೆ ಅಲ್ಲಿಂದ ಹೆಚ್ಚಾಗಿ ನೀರ್ ಬಿಡ್ತಾರೆ, ಅದು ಕೂಡ ದೊಡ್ಡ ಎಫೆಕ್ಟ್. ನಾ ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಹೇಗಿದೆ, ಕರಾವಳಿ ಭಾಗದ ಜಿಲ್ಲೆಗಳ ಬಗ್ಗೆನೂ ಕೂಡ ಮಾಹಿತಿಯನ್ನ ತೋರಿಸ್ತಾ ಹೋಗ್ತೀವಿ ನಿಮ್ಗೆ. ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಉಡುಪಿ ಜಿಲ್ಲೆ ಆಗಿರ್ಬೋದು, ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಕೂಡ ನೋಡ್ತಾ ಹೋಗೋಣ. ಎಲ್ಲೆಲ್ಲಿ ಪ್ರವಾಹ ಅಲ್ಲಿ ಉಂಟಾಗಿರುವಂತದ್ದು, ಯಾವ ಅಲರ್ಟ್ ಇದೆ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೆ ಕರಾವಳಿ ಜಿಲ್ಲೆಗಳಲ್ಲಿ ಅನ್ನೋದ ಗ್ರೌಂಡ್ ರಿಪೋರ್ಟ್ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ನೋಡಿ, ಆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅಲ್ಲಿನ ಒಂದು ದಕ್ಷಿಣ ಕನ್ನಡದ ವಾಸ್ತವವನ್ನ ತೋರಿಸ್ತಾ ಇದೆ. ಆ ಅಷ್ಟೊಂದು ಜೋರಾಗಿ ರಭಸವಾಗಿ ಹರಿತಾ ಇರುವಂತ ಒಂದು ನೀರು, ಅಲ್ಲಿ ಆ ಜೀಪೆ, ಬುಲೇರೋ ಜೀಪೆ ಕೊಚ್ಕೊಂಡು ಹೋಗುವಂತ ಲೆವೆಲ್ಗೆ ಮಳೆ ಬರ್ತಾ ಇರುವಂತದ್ದು. ಎಲ್ಲೋ ಅಲರ್ಟ್ ಇದೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಬೆಳ್ತಂಗಡಿ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ, ಅಪಾಯದ ಮಟ್ಟವನ್ನ ಮೀರಿದೆ ನೇತ್ರಾವತಿ ನೀರು. ಬೆಳ್ತಂಗಡಿಯ ದಿಡುಪೆ, ಮಲವಂತಿಗೆ, ಮಿತ್ತಬಾಗಿಲು, ಬಂಟ್ವಾಳದ ಆಲಡ್ಕದಲ್ಲಿ ಮುಳುಗಡೆಯ ಭೀತಿ ಎದುರಾಗಿರುವಂತದ್ದು. ಸೇತುವೆ ಮುಳುಗಡೆ ಪ್ರಕರಣಗಳು ಸದ್ಯಕ್ಕೆ ಇನ್ನೂ ಕೂಡ ವರದಿ ಆಗಿಲ್ಲ, ಅಲ್ಲಿ ಆಗ್ದಲೇ ಇರ್ಲಿ ಅಂತಾನೆ ನಾವು ಅನ್ಕೊಳ್ತಾ ಇರುವಂತದ್ದು. ಇನ್ನ ಗಂಜಿ ಕೇಂದ್ರಗಳ ಸ್ಥಿತಿಗತಿ ಬಗ್ಗೆ ನೋಡೋದಾದ್ರೆ ಬೆಳ್ತಂಗಡಿಯ ಮಿತ್ತ ಬಾಗಿಲಿನ ಮೂವತ್ತೇಳು ಕುಟುಂಬಗಳನ್ನ ಈಗ ಆಲ್ರೆಡಿ ಸ್ಥಳಾಂತರ ಮಾಡಲಾಗಿದೆ. ಗುಡ್ಡ ಕುಸಿಯುವಂತ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅವರನ್ನ ಸ್ಥಳಾಂತರ ಮಾಡಲಾಗಿರುವಂತದ್ದು. ಇನ್ನ ಮಿತ್ತ ಬಾಗಿಲು ಶಾಲೆಯಲ್ಲಿ ಆಶ್ರಯವನ್ನ ನೀಡಲಾಗಿದೆ, ಅಲ್ಲಿ ಗಂಜಿ ಕೇಂದ್ರವನ್ನ ತೆರೆಯಲಾಗಿರುವಂತದ್ದು. ಪ್ರಾಥಮಿಕ ಶಾಲೆಯಲ್ಲಿ ವಾಸ್ತವ್ಯದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನ ಬೆಳೆ ನಷ್ಟದ ಬಗ್ಗೆ ನೋಡೋದಾದ್ರೆ ಬೆಳ್ತಂಗಡಿ ತಾಲೂಕಿನಲ್ಲಿ ಭಾರಿ ಗಾಳಿ ಮಳೆ ಬರ್ತಾ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಾವಿರಕ್ಕೂ ಹೆಚ್ಚು ಅಡಿಕೆ ಮರಗಳು ಧರಾಶಾಯಿ ಆಗಿರುವಂತದ್ದು. ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲೂ ಕೂಡ ಸಾಕಷ್ಟು ಬೆಳೆ ನಾಶವಾಗಿದೆ. ಅದ್ರ ಬಗ್ಗೆ ಆ ಈ ಮಳೆಯ ಅಬ್ಬರ ಎಲ್ಲ ಕಡಿಮೆ ಆದ್ಮೇಲೆ ವಾಸ್ತವಾಂಶ ಗೊತ್ತಾಗುತ್ತೆ. ಇನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅವರು ಪರಿಶೀಲನೆಯನ್ನ ಮಾಡ್ತಾನೆ ಇದ್ದಾರೆ, ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ತಾನೆ ಇದ್ದಾರೆ. ಉಳ್ಳಾಲ, ಸೋಮೇಶ್ವರ, ಬೆಟ್ಟಂಪಾಡಿಗೆ ಭೇಟಿಯನ್ನ ನೀಡಿದ್ದಾರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ತಹಶೀಲ್ದಾರ್ ಮೂಲಕ ಹಾನಿ ಪ್ರದೇಶಗಳ ವಿವರವನ್ನ ಕೂಡ ಅವರು ಪಡ್ಕೊಳ್ತಾ ಇರುವಂತದ್ದು. ಅಶೋಕ್ ಅವರು ಕೂಡ ಹೋಗಿದ್ರು, ಕಂದಾಯ ಸಚಿವರು. ಎನ್ ಡಿ ಆರ್ ಎಫ್ ತಂಡಕ್ಕೆ ಅಗತ್ಯ ಸೌಲಭ್ಯಗಳನ್ನ ಪೂರೈಕೆ ಮಾಡ್ಲಾಗ್ತಾ ಇದೆ. ಸರ್ಕಾರ ಈ ಬಾರಿ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮದಿಂದ ಬೇಗನೆ ಸ್ಪಂದಿಸ್ತಾ ಇರುವಂತದ್ದು ಒಳ್ಳೆಯ ಕೆಲಸನೇ ಈಗ. ಯಾಕೆಂದ್ರೆ ಎಲ್ಲಾ ಸಚಿವರು ಕೂಡ ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಆಯಾಯ ಜಿಲ್ಲೆಯಲ್ಲೇ ಇರುವಂತ ಹಿನ್ನೆಲೆಯಲ್ಲಿ. ಇನ್ನ ಉಳಿಗಳ ಮಾಹಿತಿಯನ್ನ ನೀಡ್ತಾ ಇದ್ವಿ. ಈಗ ಆಲ್ರೆಡಿ ನೋಡಿದ್ವಿ, ಚಿಕ್ಕಮಗಳೂರು ಆಗಿರ್ಬೋದು, ಕೊಡಗು ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅಂತ. ಈಗ ಹಾಸನ ಜಿಲ್ಲೆಯನ್ನ ನೋಡೋಣ. ಹಾಸನ ಜಿಲ್ಲೆಯಲ್ಲಿ ಹೇಗಿದೆ ಮಳೆಯ ಪರಿಸ್ಥಿತಿ, ಯಾವ ರೀತಿಯಾಗಿ ಅಬ್ಬರಿಸ್ತಾ ಇದೆ ಅಲ್ಲಿ ಅಂತ, ಎಷ್ಟು ತಾಲೂಕುಗಳಿಗೆ ಮಳೆಯಿಂದ ಹಾನಿಯಾಗಿದೆ, ಮಳೆ ಸ್ಥಿತಿಗತಿ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇದೀವಿ. ಹಾಸನ ಜಿಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಯ ಅರ್ಧ ಭಾಗದ ತಾಲೂಕುಗಳಲ್ಲಿ ಈ ಒಂದು ಎಫೆಕ್ಟ್ ತಟ್ಟಿರುವಂತದ್ದು. ಆ ಹಾಸನ ಜಿಲ್ಲೆಯಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಾದಂತ ಅಲರ್ಟ್ ಇಲ್ಲ, ಯಾಕೆಂದ್ರೆ ಚೇಂಜಸ್ ಆಗ್ತಾನೇ ಹೋಗ್ತಾ ಇದೆ. ಹವಾಮಾನ ಇಲಾಖೆ ಎಲ್ಲೋ ಅಲರ್ಟ್ ಅಂದಿರುತ್ತೆ, ಧಾರಾಕಾರವಾಗಿ ಮಳೆ ಸುರಿದಂತ ಸಂದರ್ಭದಲ್ಲಿ ರೆಡ್ ಅಲರ್ಟ್ ಅಂತ ಹೇಳ್ತಾರೆ. ಸೊ ಹೀಗಾಗಿ ಸದ್ಯಕ್ಕೆ ಯಾವುದೇ ರೀತಿಯಾದಂತ ಅಲರ್ಟ್ ಇಲ್ಲ ಹಾಸನ ಜಿಲ್ಲೆಯಲ್ಲಿ. ಸಕಲೇಶ್ಪುರ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇರುವಂತದ್ದು. ಕಾವೇರಿ, ಹೇಮಾವತಿ ನದಿಗಳಲ್ಲಿ ಪ್ರವಾಹದ ಮುನ್ನೆಚ್ಚರಿಕೆಯನ್ನ ನೀಡಲಾಗಿದೆ. ಅದು ಕೂಡ ರಭಸವಾಗಿ ಹರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಇನ್ನ ಮುನ್ನೆಚ್ಚರಿಕೆ ವಹಿಸುವಂತೆ ಜನರಿಗೆ ಈಗ ಆಲ್ರೆಡಿ ಜಿಲ್ಲಾಡಳಿತ ಸೂಚನೆಯನ್ನ ಕೊಟ್ಟಿದೆ. ಹೊಳೆ ಮಲ್ಲೇಶ್ವರ ದೇಗುಲ ಜಲಾವೃತವಾಗಿದೆ. ಮಳೆಗೆ ಈವರೆಗೆ ಒಬ್ರು ಸಾವನ್ನಪ್ಪಿದ್ದಾರೆ ಹಾಸನ ಜಿಲ್ಲೆಯಲ್ಲಿ. ಆ ಇನ್ನೊಂದ್ ಕಡೆ ಬೇಲೂರು ಗ್ರಾಮಾಂತರದಲ್ಲಿ ಎರಡು ಸೇತುವೆ ಮುಳುಗಡೆ ಆಗಿದ್ದಾವೆ. ಕೇರಳಾಪುರ ಗ್ರಾಮದ ಒಂದು ಸೇತುವೆ ಮುಳುಗಡೆ ಆಗಿರುವಂತದ್ದು. ನಿರಾಶ್ರಿತರಿಲ್ಲದಂತಹ ಕಾರಣಕ್ಕೆ ಗಂಜಿ ಕೇಂದ್ರವನ್ನ ಓಪನ್ ಮಾಡಿಲ್ಲ ಹಾಸನ ಜಿಲ್ಲೆಯಲ್ಲಿ. ಬೆಳೆ ನಷ್ಟದ ಅಂದಾಜನ್ನ ನೋಡೋದಾದ್ರೆ ಐವತ್ತು ಕೋಟಿಯಷ್ಟು ಬೆಳೆ ನಷ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾಫಿ, ಮೆಣಸು, ಜೋಳ ನಷ್ಟವಾಗಿದೆ ಅಂತೆ. ನೀರಿನಲ್ಲಿ ಕೊಚ್ಚಿ ಹೋಗಿದೆ ಆಲೂಗಡ್ಡೆ ಬೆಳೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಳೆ ಸುರಿದು ಬಿಟ್ರೆ ಸಾಕು, ಹಾಸನದಲ್ಲಿ ಅತಿ ಹೆಚ್ಚಾಗಿ ಆಲೂಗೆಡ್ಡೆ ಬೆಳೆಯನ್ನ ಬೆಳೀತಾರೆ. ಇಲ್ಲಿ ಈ ಒಂದು ಸಮಸ್ಯೆ ಎದುರಾಗಿದೆ. ಇನ್ನ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಂದ್ರೆ ಅದು ಗೋಪಾಲಯ್ಯ ಅವರು ಮಳೆ ಹಾನಿ ಪ್ರದೇಶಗಳಿಗೆ ಗೋಪಾಲಯ್ಯ ಅವರು ಭೇಟಿಯನ್ನ ನೀಡಿದ್ರು. ಇನ್ನು ಆರ್ ಅಶೋಕ್ ಅವರು ಕಂದಾಯ ಸಚಿವರು ಕೂಡ ಭೇಟಿಯನ್ನ ಕೊಟ್ಟಿದ್ರು ಹಾಸನ ಜಿಲ್ಲೆಗೆ. ಈ ಸಂದರ್ಭದಲ್ಲಿ ಗೋಪಾಲಯ್ಯ ಅವರು ಕೂಡ ಇದ್ರು. ತುರ್ತು ಕಾರ್ಯಗಳಿಗೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೇಮಾವತಿ ಹಾಗೆ ಯಗಚಿ ಜಲಾಶಯಕ್ಕೆ ಭೇಟಿಯನ್ನ ನೀಡಿದ್ರು, ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ನಾ ಯಾಕೆಂದ್ರೆ ನೀರನ್ನ ಬಿಡ್ಲೇಬೇಕಾಗಿದೆ ಈಗ ಜಾಸ್ತಿ ಪ್ರಮಾಣದಲ್ಲಿ. ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿದ್ದಕ್ಕೆ ಆಗೋದಿಲ್ಲ, ಮುಂದೆ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ. ಈಗ ಹಾನಿಯಾದಂತ ಪ್ರದೇಶಕ್ಕೆ ಇವರೆಲ್ಲರೂ ಕೂಡ ಭೇಟಿಯನ್ನ ನೀಡಿದ್ರು, ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿದ್ದಾರೆ, ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಧಾರಾಕಾರವಾಗಿ ಮಳೆಯ ಆರ್ಭಟ ಇರುವಂತ ಜಿಲ್ಲೆ ಅದು ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಎಷ್ಟು ನಷ್ಟ ಅನುಭವಿಸಲಾಗ್ತಾ ಇದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಎಲ್ಲೆಲ್ಲಿ ಹಾನಿ ಉಂಟಾಗಿರುವಂತದ್ದು, ಎಲ್ಲೆಲ್ಲಿ ಪ್ರವಾಹದ ಭೀತಿ ಇದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾನೆ ಇದೆ, ಅಬ್ಬರಿಸ್ತಾ ಇದೆ ಮಳೆ. ಅಲ್ಲಿ ಪ್ರಮುಖವಾಗಿ ಈಗ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂತದ್ದು. ಕಾರವಾರ, ಅಂಕೋಲ, ಕುಮಟಾದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ನೋಡಿ ಆ ದೃಶ್ಯಾವಳಿಗಳನ್ನ, ಯಾವ ಅಪಾಯದ ಮಟ್ಟದಲ್ಲಿ ಮೀ ಮೀರಿ ಆ ಒಂದು ನೀರು ಹರಿತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಷ್ಟಿದ್ರೂ ಕೂಡ ಜನ ಅಲ್ಲೇ ಇದ್ದಾರೆ. ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ ನೀರು, ಆದ್ರೂ ಕೂಡ ಜನ ಅಲ್ಲಿ ಇರುವಂತದ್ದು. ಇನ್ ಇನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾನು ಹೇಳ್ತಾ ಇದ್ದೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ಮಳೆಯ ಅಬ್ಬರ ಇರುವಂತದ್ದು ಕಾರವಾರ, ಅಂಕೋಲ, ಕುಮಟಾದಲ್ಲಿ ಮಳೆಯ ಅಬ್ಬರ ಇದೆ. ಹೊನ್ನಾವರ, ಭಟ್ಕಳ, ಶಿರಸಿಯಲ್ಲೂ ಕೂಡ ಮಳೆ ಜೋರಾಗಿ ಸುರಿತಾ ಇದೆ. ಸಿದ್ದಾಪುರ, ಯಲ್ಲಾಪುರದಲ್ಲಿ ಅಬ್ಬರಿಸ್ತಾ ಇದೆ ಮಳೆ. ಅಘನಾಶಿನಿ, ಕಾಳಿ, ಗಂಗಾವಳಿ ನದಿ ಪ್ರವಾಹ ಭೀತಿಯಲ್ಲಿ ಇರುವಂತದ್ದು. ಭಾರಿ ಮಳೆಗೆ ಈವರೆಗೆ ಒಬ್ರು ಸಾವನ್ನಪ್ಪಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಮುಳುಗಡೆ ಭೀತಿ ಇರುವಂತ ಗ್ರಾಮಗಳು, ಮನೆಗಳಿಗೆ ನುಗ್ಗಿದೆ ನೀರು. ಅಘನಾಶಿನಿ ನೀರು, ಕಾಳಿ ಪಾತ್ರದ ಒಂದು ಕದ್ರಾ ನೀರು ಅಲ್ಲಿ ಯಥೇಚ್ಛವಾಗಿ ಹರಿತಾ ಇರುವಂತ ಹಿನ್ನೆಲೆಯಲ್ಲಿ ಆ ಭಾಗದ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಸಿದ್ದರ ಗ್ರಾಮಗಳಲ್ಲಿ, ಮಲ್ಲಾಪುರ ಸಿದ್ದರ ಗ್ರಾಮಗಳಲ್ಲಿ ಮುಳುಗಡೆಯ ಭೀತಿ ಎದುರಾಗಿದೆ. ಇನ್ನ ಎಷ್ಟು ಸೇತುವೆ ಮುಳುಗಡೆ ಆಗಿದ್ದಾವೆ ಅಂತ ನೋಡೋದಾದ್ರೆ ಯಲ್ಲಾಪುರದಲ್ಲಿ ಕೊಚ್ಚಿ ಹೋಗಿದೆ ಒಂದು ಸೇತುವೆ. ಎರಡು ಗ್ರಾಮಗಳ ಸಂಪರ್ಕ ಈಗ ಕಡಿತಗೊಂಡಿರುವಂತದ್ದು. ಮಂಚಿಕೇರಿ, ಬಿಳ್ಕಿ ಸಂಪರ್ಕ ಕಡಿತಗೊಂಡಿದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಗಂಜಿ ಕೇಂದ್ರಗಳ ಸ್ಥಿತಿಗತಿ ಬಗ್ಗೆ ನೋಡೋದಾದ್ರೆ ಒಟ್ಟು ಐದು ಆ ಕಾಳಜಿ ಕೇಂದ್ರವನ್ನ ಈಗ ತೆರೆಯಲಾಗಿರುವಂತದ್ದು. ಪ್ರವಾಹ ಇಳಿದ ಹಿನ್ನೆಲೆಯಲ್ಲಿ ಆ, ಅಲ್ಲಿ ಸದ್ಯಕ್ಕೆ ಕಾಳಜಿ ಕೇಂದ್ರಗಳನ್ನ ಬಂದ್ ಮಾಡಲಾಗಿದೆ. ಪ್ರವಾಹ ಇಳಿದಂತ ಹಿನ್ನೆಲೆಯಲ್ಲಿ ಕಾಳಜಿ ಕೇಂದ್ರಗಳನ್ನ ಬಂದ್ ಮಾಡಲಾಗಿದೆ. ಗಂಜಿ ಕೇಂದ್ರವನ್ನ ಈಗ ಕಾಳಜಿ ಕೇಂದ್ರ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕಾಳಜಿ ಕೇಂದ್ರ ಅಂತ ಹೇಳ್ತಾ ಇದೀವಿ. ಕಾಳಿ ಗಂಗಾವಳಿ ತೀರದಲ್ಲಿ ತೆರಲಿಕ್ಕೆ ಆ, ಕಾಳಜಿ ಕೇಂದ್ರವನ್ನ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅಗತ್ಯ ಬಿದ್ರೆ ತೆರಲಿಕ್ಕೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿರುವಂತದ್ದು, ಅಕಸ್ಮಾತ್ ಪ್ರವಾಹ ಪರಿಸ್ಥಿತಿ ಜಾಸ್ತಿ ಆದ್ರೆ ಅಂತ. ಇನ್ನ ಸುಮಾರು ಎಂಬತ್ತು ಎಕರೆ ಪ್ರದೇಶದ ಬೆಳೆ ನಾಶವಾಗಿದೆ. ಸಿದ್ದಾಪುರ, ಶಿರಸಿ ಭಾಗದಲ್ಲಿ ಹೆಚ್ಚು ಬೆಳೆ ನಾಶವಾಗಿರುವಂತದ್ದು. ಬಾಳೆ, ಅಡಿಕೆ ಬೆಳೆ ನಾಶವಾಗಿದೆ. ಕರಾವಳಿ ಭಾಗದಲ್ಲಿ ಭತ್ತದ ಬೆಳೆ ನಾಶವಾಗಿರುವಂತದ್ದು. ಇನ್ನು ಉಸ್ತುವಾರಿ ಸಚಿವರು ಅಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಅಂದ್ರೆ ಶಿವರಾಮ್ ಹೆಬ್ಬಾರ್ ಅವರು ಅವರು ಕೂಡ ಸಭೆಯನ್ನ ಮಾಡಿದ್ದಾರೆ ಅಧಿಕಾರಿಗಳ ಜೊತೆ. ಆರ್ ಅಶೋಕ್ ಅವರು ಕೂಡ ಮೊನ್ನೆ ಭೇಟಿಯನ್ನ ನೀಡಿದ್ರು. ಪ್ರವಾಹದ ಭೀತಿ ಪ್ರದೇಶದಲ್ಲಿ ತುರ್ತು ಕ್ರಮಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಅವಾಂತರವನ್ನ ಸೃಷ್ಟಿ ಮಾಡಿರುವಂತಹ ಪ್ರಮುಖ ಎಂಟು ಜಿಲ್ಲೆಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ. ಈಗ ಉಡುಪಿ ಜಿಲ್ಲೆ ಬಗ್ಗೆ ನೋಡ್ತಾ ಹೋಗೋಣ. ಉಡುಪಿ ಜಿಲ್ಲೆಯಲ್ಲಿ ಹೇಗಿದೆ ಮಳೆಯ ಅವಾಂತರ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಯಾವ ತಾಲೂಕಿನಲ್ಲಿ ಹೇಗಿದೆ ಸ್ಥಿತಿಗತಿ ಅನ್ನೋದ್ರ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ News eighteen Kannada ನಿಮ್ಮ ಮುಂದೆ ಇಡ್ತಾ ಇದೆ. ಇಲ್ಲಿ ಉಡುಪಿ ಜಿಲ್ಲೆ ಕೂಡ ಮಳೆಯ ಆರ್ಭಟದಿಂದ ತತ್ತರಿಸಿ ಹೋಗಿರುವಂತದ್ದು ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಉಡುಪಿಯಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರೆದಿದೆ. ಉಡುಪಿಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಇಲ್ಲಿ ಪ್ರಮುಖವಾಗಿ ಕಾರ್ಕಳ ಆಗಿರ್ಬೋದು, ಬೈಂದೂರು ತಾಲೂಕಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವಂತದ್ದು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ಇಪ್ಪತ್ನಾಲ್ಕು ಮಿಲಿಮೀಟರ್ ಮಳೆ ಆಗಿದೆ. ಬೈಂದೂರು, ಕುಂದಾಪುರದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಮಡಿಸಾಲು ಹೊಳೆಗಳಲ್ಲಿ ಹೆಚ್ಚಾಗಿರುವಂತದ್ದು ನೀರಿನ ಹರಿವು. ಸ್ವರ್ಣ ನದಿಯಲ್ಲಿ ಹೆಚ್ಚಿದೆ ನೀರಿನ ಹರಿವು. ಮತ್ತು ಒಂದ್ ಕಡೆ ಮುಳುಗಡೆಯ ಭೀತಿಯಲ್ಲಿರುವಂತಹ ಗ್ರಾಮಗಳು ಯಾವುದು ಅಂತ ನೋಡೋದಾದ್ರೆ ಸ್ವರ್ಣ ನದಿ ತಟದಲ್ಲಿ ಪ್ರವಾಹದ ಭೀತಿ ಇರುವಂತಹ ಹಿನ್ನೆಲೆಯಲ್ಲಿ ಆ ಗ್ರಾಮಗಳಿಗೆ, ಸುತ್ತಮುತ್ತಲಿನ ಗ್ರಾಮಗಳಿಗೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಉಪ್ಪೂರು, ಬೈಕಾಡಿ, ಹಕ್ಲಾಡಿ ಪ್ರದೇಶಗಳಲ್ಲಿ ನೆರೆ ಈಗ ಆಲ್ರೆಡಿ ಎದುರಾಗಿದೆ. ಬೆಳೆ ನಷ್ಟದ ಬಗ್ಗೆ ನೋಡೋದಾದ್ರೆ ತಾಲೂಕಿನಲ್ಲಿ ಅಡಿಕೆ ಬೆಳೆ ನಾಶವಾಗಿದೆ. ಬ್ರಹ್ಮಾವರ ತಾಲೂಕಿನಲ್ಲಿ ಇಪ್ಪತ್ಮೂರು ಮನೆಗಳಿಗೆ ಹಾನಿ ಉಂಟಾಗಿರುವಂತದ್ದು. ಬೈಂದೂರು ತಾಲೂಕಿನಲ್ಲಿ ಹನ್ನೆರಡು ಮನೆಗಳಿಗೆ ಹಾನಿ ಉಂಟಾಗಿದೆ. ಉಸ್ತುವಾರಿ ಸಚಿವರು ಅಂದ್ರೆ ಅಲ್ಲಿ ಗೃಹ ಸಚಿವರಾಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರು ಸಭೆಯನ್ನು ಮಾಡ್ತಾ ಮಾಡಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಹಿತಿಯನ್ನು ಕೂಡ ಪಡ್ಕೊಂಡಿರುವಂತದ್ದು. ಜಿಲ್ಲಾಧಿಕಾರಿ ಜಿ ಜಗದೀಶ್ ಅವರಿಂದ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಕೃಷಿ ಬೆಳೆ ನಷ್ಟದ ಸರ್ವೆಯನ್ನ ಕೂಡ ನಡೆಸುವಂತೆ ಸೂಚನೆಯನ್ನ ನೀಡಲಾಗಿದೆ. ನೆಕ್ಸ್ಟ್ ಮತ್ತೊಂದು ಪ್ರಮುಖವಾದಂತ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಅದು ಧಾರವಾಡ ಜಿಲ್ಲೆ. ಧಾರವಾಡ ಜಿಲ್ಲೆಯಲ್ಲೂ ಕೂಡ ಮಳೆ ಅಬ್ಬರಿಸಿ ಬೊಬ್ಬರಿಸ್ತಾ ಇದೆ. ಅಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇರುವಂತದ್ದು. ಎಲ್ಲೆಲ್ಲಿ ಪ್ರವಾಹ, ಎಷ್ಟು ನಷ್ಟವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಧಾರವಾಡ ಜಿಲ್ಲೆಯಲ್ಲೂ ಕೂಡ ಧಾರವಾಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಅಬ್ಬರಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಧಾರವಾಡ ಜಿಲ್ಲೆಯಲ್ಲೂ ಕೂಡ ಜನ ಆತಂಕ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಮಳೆ ಸುರಿತಾ ಇದೆ, ಅಬ್ಬರಿಸ್ತಾ ಇದೆ, ಆ ಒಂದು ಅಪಾಯದ ಮಟ್ಟವನ್ನ ನೀರಿ ಮೀರಿ ಹರಿತಾ ಇರುವಂತದ್ದು ನೀರು ಅನ್ನೋದನ್ನ ಗಮನಿಸ್ತಾ ಇದ್ರ. ಇಲ್ಲಿ ಸಾಮಾನ್ಯ ಅಲರ್ಟ್ ಇದೆ. ಆ ಯಾವಾಗ ಯಾವ ರೀತಿಯಾದಂತ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಧಾರವಾಡದಲ್ಲಿ. ಧಾರವಾಡ, ನವಲಗುಂದ, ಕಲಘಟಗಿಯಲ್ಲಿ ಹೆಚ್ಚು ಮಳೆ ಆಗ್ತಾ ಇರುವಂತದ್ದು. ಬೆಣ್ಣೆ ಹಳ್ಳ ಹಾಗೆ ತುಪ್ಪರಿ ಹಳ್ಳ, ದೊಡ್ಡ ಹಳ್ಳ, ಹುಲಿಕೇರಿ ಕೆರೆ ಪ್ರವಾಹ ಅಲ್ಲಿ ಉಂಟಾಗಿದೆ. ಮುಗದ ಕೆರೆ ಹಾಗೆ ಉಣಕಲ್ಲ ಕೆರೆಗಳು ಕೂಡಿ ಒಡೆದಿರುವಂತದ್ದು. ಅಳಗವಾಡಿ, ನವಲಗುಂದ ಎಂಬತ್ಮೂರು ಹಳ್ಳಿಗಳಿಗೆ ಮುಳುಗಡೆಯ ಭೀತಿ ಎದುರಾಗಿದೆ. ಹಾಗೆ ಬೆಳೆ ನಷ್ಟದ ಬಗ್ಗೆ ನೋಡೋದಾದ್ರೆ ನಾಲ್ಕು ಸಾವಿರ ಹೆಕ್ಟೇರ್ ಬೆಳೆ ನಷ್ಟವಾಗಿದೆ. ಹೆಸರು, ಮೆಕ್ಕೆಜೋಳ, ಕಬ್ಬು, ತೋಟಗಾರಿಕೆ ಈ ಒಂದು ಬೆಳೆಗ ಬೆಳೆಗಳಿಗೆ ನಷ್ಟ ಉಂಟಾಗಿರುವಂತದ್ದು. ಉಸ್ತುವಾರಿ ಸಚಿವರು ಉಸ್ತುವಾರಿ ಸಚಿವರು ಅಲ್ಲಿ ಜಗದೀಶ್ ಶೆಟ್ಟರ್ ಅವರು, ಮಾಜಿ ಮುಖ್ಯಮಂತ್ರಿ ಹಾಗೆ ಹಾಲಿ ಬೃಹತ್ ಕೈಗಾರಿಕಾ ಸಚಿವರು, ಡಿಸಿ ಮತ್ತು ಅಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಸಭೆಯನ್ನು ಕೂಡ ಮಾಡಿದ್ದಾರೆ. ಆ ಇನ್ನ ಜನರಿಗೆ ಸ್ಪಂದಿಸಲಿಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ.
ಆಂಧ್ರದ ವಿಜಯವಾಡ ಕೋವಿಡ್ ಆಸ್ಪತ್ರೆಗೆ ಬೆಂಕಿ ಬಿದ್ದಿದೆ. ಅಗ್ನಿಯ ಕೆನ್ನಾಲಿಗೆಗೆ ಸಿಲುಕಿ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಅದು ಕೋವಿಡ್ ಆಸ್ಪತ್ರೆಗೆ ಬೆಂಕಿ ತಗುಲಿರುವಂತದ್ದು ಆಂಧ್ರದ ವಿಜಯವಾಡದಲ್ಲಿ ನಡೆದಿರುವಂತ ಒಂದು ಘಟನೆ. ಆಂಧ್ರದಲ್ಲಿ ಅಗ್ನಿಯ ಕೆನ್ನಾಲಿಗೆಗೆ ಈಗ ಸಿಲುಕಿ ಏಳು ಮಂದಿ ಸಾವನ್ನಪ್ಪಿದ್ದಾರೆ. ಕೋವಿಡ್ ಆಸ್ಪತ್ರೆಗೆ ಬೆಂಕಿ ತಗುಲಿರುವಂತ ಹಿನ್ನೆಲೆಯಲ್ಲಿ ಮುಂಜಾನೆ ಐದು ಗಂಟೆಗೆ ನಡೆದಿರುವಂತದ್ದು ಈ ಒಂದು ಅಗ್ನಿ ಅವಘಡ. ಹೇಗೆ ಸಂಭವಿಸ್ತು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಕಾಣಿಸ್ಕೊಳ್ಳಕ್ಕೆ ಏನ್ ಕಾರಣ ಅನ್ನೋದು ಗೊತ್ತಾಗ್ಬೇಕಾಗಿದೆ. ಕೋವಿಡ್ ಆಸ್ಪತ್ರೆಯಲ್ಲಿದ್ದಂತ ಮೂವತ್ತು ಸೋಂಕಿತರು ಮೂವತ್ತು ಸೋಂಕಿತರು ಆ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಕೋವಿಡ್ ಆಸ್ಪತ್ರೆಯಾಗಿ ಬದಲಾಗಿತ್ತು ಹೋಟೆಲ್. ಬೆಂಕಿಯನ್ನ ನಂದಿಸ್ಲಿಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಸಾಹಸವನ್ನ ಪಡ್ತಾ ಇದ್ದಾರೆ. ಅಲ್ಲಿ ಇನ್ನು ಕೂಡ ಬೆಂಕಿಯನ್ನ ನಂದಿಸುವಂತ ಕೆಲಸ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಅಹಮದಾಬಾದ್ನ ಕೋವಿಡ್ ಆಸ್ಪತ್ರೆಗೆ ಬೆಂಕಿ ಬಿದ್ದು ಎಂಟು ಮಂದಿ ಮೃತಪಟ್ಟಿದ್ರು. ಅದೇ ರೀತಿಯಾದಂತ ಒಂದು ಘಟನೆ ಈಗ ಆಂಧ್ರ ಪ್ರದೇಶದಲ್ಲಿ ನಡೆದಿದೆ.